ನಾನು ಬೇಯಿಸಿದ್ನಲ್ಲ, ಅದರಲ್ಲಿ ಒಂದು ಬೌಲ್ ಮಟನ್ ತೆಗೆದಿಟ್ಕೊಂಡಿದ್ದೀನಿ. mutton dry ಈ ಥರ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಿದ್ದೀನಿ. ಮಟನ್ ಡ್ರೈಗೆ ಬೇಕಾಗಿರೋದು ಖಾರ ಪುಡಿ, ಉಪ್ಪು, ಒಂದು ಅರ್ಧ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಎಷ್ಟು ಮಟನ್ ಆದರೆ ಸಾಕು. ಸೊಪ್ಪಿನ ಸಾಂಬಾರಿದೆ, ಅದಕ್ಕೆ ನಂಚ್ಕೊಳ್ಳೋಕ್ಕೆ ಅಂತ ಮಾಡ್ತಾಯಿದ್ದೀನಿ ನೋಡಿ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ನೋಡಿ ಒಂದು ಬೌಲು, ಅದು ಏನೋ ಒಂದು 8 ಪೀಸ್ ಇದೆ, 4 ಜನಕ್ಕೆ 2-2 ಪೀಸ್ ಬರೋಂಗೆ. ಕಾಲು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಾಕು. ಕಾಲು ಸ್ಪೂನು ಇಷ್ಟಾದರೆ ಸಾಕು, ಇಷ್ಟೇ. ಅದಕ್ಕೆ ನೋಡಿ ಖಾರ ಪುಡಿ ತುಂಬ ಚೆನ್ನಾಗಿರುತ್ತೆ ನೋಡಿ ಈ ಥರ. ಈಗ ಮಟನ್ ಹಾಕ್ಕೊಳ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಹಿಂಗೆ ಡ್ರೈ ಆಗಿದೆ. ಒಂದೆರಡು ಸ್ಪೂನ್ ನೀರು ಹಾಕೊಳ್ಳೋಣ. ಇದರಲ್ಲಿ ಒಂದೆರಡು ನಿಮಿಷ ಮಳ್ಳಿ, 2 ನಿಮಿಷನೂ ಬೇಡ, ಒಂದು ಅರ್ಧ ನಿಮಿಷ ಸಾಕು. ಮಳ್ಳಿ ಆಮೇಲೆ ಹೇಳ್ತೀನಿ. ನೋಡಿ ಎಷ್ಟು ಫ್ರೈ ಆಗ್ತಿದೆ. ಲೆಮೆನು ಒಂದು ಕಾಲು ಟೀ ಸ್ಪೂನಷ್ಟು ಹಾಕೋಣ, ಯಾಕೆಂದರೆ ಅದು ಚಿಕ್ಕ ಸ್ವಲ್ಪನೇ ಅಲ್ವಾ ಮಟನ್ನು. ಆಲ್ರೆಡಿ ಮಟನ್ ಬೆಂದಿರೋದ್ರಿಂದ ಜಾಸ್ತಿ ಏನು ಫ್ರೈ ಮಾಡೋದು ಬೇಡ, ಅವಶ್ಯಕತೆ ಇಲ್ಲ. ದಿಢೀರ್ mutton dry ನೋಡಿ ಸಾಕು ಇಷ್ಟು. ಇದು ಆದಮೇಲೆ ಇದು ಊಟಕ್ಕೆ ನಂಚ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. Thank you friends.